ಇಂಧನ ಸಚಿವರಿಗೆ ಇಲ್ಲ ವಿದ್ಯುತ್ ಭಾಗ್ಯ. ಕೋಲಾರದಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ಗೆ ತಟ್ಟಿದ ಕರೆಂಟ್ ಸಮಸ್ಯೆ. ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಕೈಕೊಟ್ಟ ವಿದ್ಯುತ್. ಇಂಧನ ಸಚಿವರಿಗೆ ಪದೇ ಪದೇ ಕರೆಂಟ್ ಕಿರಿಕಿರಿ. ಜಿಲ್ಲಾ ಪಂಚಾಯಿತಿ ಸಭೆಯಲ್ಲಿ ಸಭೆ ನಡೆಸುತ್ತಿರುವ ಇಂಧನ ಸಚಿವ ಕೆಜೆ ಜಾರ್ಜ್. ಬೆಳಗ್ಗೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಸಚಿವ ಜಾರ್ಜ್ ಭೇಟಿ ವೇಳೆ ಪವರ್ ಕಟ್. ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕರ್ತರ ಜೊತೆ ಸಭೆಗೆ ಬಂದಿದ್ದ ಸಚಿವರು ಈಗ ಮತ್ತೆ ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಇಲಾಖೆ ಸಭೆ ನಡೆಸುತ್ತಿರುವ ವೇಳೆ ಸಚಿವರಿಗೆ ಕರೆಂಟ್ ಕಿರಿಕಿರಿ. ಕತ್ತಲೆಯಲ್ಲಿ ಕುಳಿತು ಸಚಿವರು, ಶಾಸಕರು ಹಾಗೂ ಅಧಿಕಾರಿಗಳು. ಸ್ಥಳದಲ್ಲೇ ಬೆಸ್ಕಾಂ ಅಧಿಕಾರಿಗಳಿದ್ರೂ ಬಾರದ ಕರೆಂಟ್. ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯುತ್ತಿರುವ ಬೇವಿಕಂನ ಕೋಲಾರ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಶಾಸಕರಾದ ನಂಜೇಗೌಡ, ಕೊತ್ತೂರು ಮಂಜುನಾಥ್, ಸಿಎಂ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಸೇರಿದಂತೆ ಅಧಿಕಾರಿಗಳು ಭಾಗಿ.
ತಗೊಂತೀವಿ, ಸ್ವಲ್ಪ ಹಂಗೆ ಮಾಡಿ.
ಬೇಕು ಅಂತ ಮಾಡ್ತಾವ್ರಾ?
ಬೇರೆ ಟೈಮ್ ಯಾವ್ದು ಆಗಿಲ್ಲ ಸರ್.
ಸಾಕಣ, ಮುಂದೆ ಹೋಗ್ಬೇಡ.
ಏನು ಒಳಗಡೆ ಓವರ್ಲೋಡ್ ಮಾಡ್ಬಿಟ್ಟಿದ್ದಾರೆ.
ಭಯ ಬಿದ್ದವ್ರು ಸರ್.
ನಮಗೆ ಬರ್ದಿಲ್ಲ ಅಂತ ಅಂದ್ಬಿಟ್ಟು ಪವರ್ ಎದ್ರುಕೊಂಡಿದೆ ಸರ್.
ನೋಡಿ, ನೀವು ನೀವೇನ್ ಹೇಳ್ತೀರಾ, ಎದುರ್ಕೊಂಡಿದ್ದೀರ ಅಂತ ಹೇಳ್ತಾರೆ. ಎದುರ್ಕೊಂಡು ಪವರ್ ಹೆಂಗೆ ಹೋಗ್ಬೇಕು, ಇರ್ಬೇಕಲ್ಲ. ನಮ್ಮ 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 ಡಿಪಾರ್ಟ್ಮೆಂಟ್ ಸರ್ ಅದು. ಅದೇನಾಗಿದೆ, ಇದಕ್ಕೆ ಪವರ್ ಪವರ್ ಸ್ಯಾಕ್ಸ್ ಪವರು ಸ್ಯಾಂಕ್ಷನ್ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ಈಗ ಅವರು ಕನೆಕ್ಷನ್ ಕೊಟ್ಟಿದ್ದಾರೆ. ಯಾರು ನಮ್ಮ ಜಿಲ್ಲಾ ಪಂಚಾಯತ್ ಅವರು ಸ್ಯಾಂಕ್ಷನ್ ಲೋಡ್ ಜಾಸ್ತಿ ಮಾಡಿಬಿಟ್ರೆ ಇಲ್ಲ, ಲೋಡ್ ಜಾಸ್ತಿ ಆಗುವಾಗ ಟ್ರಿಪ್ ಆಗ್ತಾ ಇದೆ. ಪವರ್ ಬೇಕಾದ್ರೆ ಹೊರಗಡೆ ಹೋಗಿ ನೋಡಿ, ಪವರ್ ಇದೆ, ಪ್ಯಾನಲ್ ಪವರ್ ಇದೆ, ಪವರ್ ಇದೆ.
ನೀವು ಬಂದ್ ನೀವು ನೀವು ಬಂದಾಗಲೇ ಹಿಂಗಾಗಿದೆಯಲ್ಲ ಸರ್.
ಅಲ್ಲ, ಆಗ್ತದಲ್ಲ, ಅದ್ರ ಒಳ್ಳೇದು. ಇನ್ನೂ ಈಗ ಅವರು ಬಾರಿ ಚೀಫ್ ಮಿನಿಸ್ಟರ್ ಮಾತಾಡುವಾಗ ಆಗಿದ್ದು ಒಳ್ಳೇದಾಯ್ತಲ್ಲ. ಈಗ ನೆಕ್ಸ್ಟ್ ಚೀಫ್ ಮಿನಿಸ್ಟರ್ ಬರೋಷ್ಟರಲ್ಲಿ ಸರಿ ಮಾಡ್ಬಿಡ್ತೀವಿ ಅಲ್ಲ. ಏನ್ರಿ? ಬಟ್ ನಮ್ಮವ್ರದ್ದು ನಮ್ಮವ್ರು ಬೇರೆಯವ್ರ ಮೇಲೆ ಅದನ್ನು ಚೆಕ್ ಮಾಡ್ಬೇಕಾಗಿತ್ತಲ್ಲ, ಪವರ್ ಎಷ್ಟಿದೆ ಏನಿದೆ ಅಂತ ಮಾಡ್ಬೋದಾಗಿತ್ತಲ್ಲ. ಓಕೆ, ಅದೇನು ತೊಂದರೆ ಆಗೋದಿಲ್ಲ, ನಾವು ನಾವು ಸ್ವಲ್ಪ ಅಡ್ಜಸ್ಟ್ ಮಾಡಿ.
ಒಂದು ನಿಮಿಷ, ಮಾಲೂರು ಸಂಬಂಧಪಟ್ಟಂಗೆ ಅಲ್ಲಲ್ಲ ಅಲ್ಲ, ನಾವು ರಿಕ್ವೆಸ್ಟ್ ಮಾಡ್ತೀನಿ, ಅವ್ರು ರಿಕ್ವೆಸ್ಟ್ ಮಾಡ್ತೀನಿ. ಒಂದೇ ಒಂದು ಸಬ್ ಪಾಯಿಂಟ್ ಇದು. ಅಲ್ಲ, ಸಬ್ ಸ್ಟೇಷನ್ದು ಮಾಲೂರ್ದು ಎರಡು ಪ್ರಪೋಸಲ್ಸ್ ಇದೆ, ಲೆಟರ್ ಕೊಟ್ಟಿದ್ದೀನಿ ತಮಗೆ ಮಾಲೂರು.
ಇಲ್ಲ ಅಂತ ಹೇಳೋದಿಲ್ಲ. ಈಗ ಇರೋದೊಂದು
ಓಕೆ.
ಆ, ನಮ್ಮ ಡೈರೆಕ್ಟರ್ ಟೆಕ್ನಿಕಲ್ ಎಜುಕೇಶನ್ ಅವರು ಹೊರಗಡೆ ಹೋಗಿದ್ದಾರೆ, ಸ್ಟಡಿ ಮಾಡಕ್ಕೆ ಬಂದು ಮಾತಾಡ್ತಾರೆ ಅವರು. ಆದರೆ ತನ್ಮಧ್ಯದಲ್ಲಿ ಆ, ಮಾನ್ಯ ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಹೇಳಿರ್ತಕ್ಕಂಥದ್ದು, ಹೀಗಾಗಿ ಸಬ್ಸ್ಟೇಷನ್ಸ್ ಅನ್ನು ರಚನೆ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಈಗಾಗಲೇ ಕಂಬಳಿಹಳ್ಳಿ ಮತ್ತು ವೇಮಗಲ್ನಲ್ಲಿ ಆ, ಜಮೀನನ್ನು ಅಕ್ವೈರ್ ಮಾಡಲಾಗಿದೆ.
ಪವರ್ ಸ್ಯಾಕ್ಸ್ ಪವರು ಸ್ಯಾಂಕ್ಷನ್ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ಈಗ ಅವರು ಕನೆಕ್ಷನ್ ಕೊಟ್ಟಿದ್ದಾರೆ. ಅದನ್ನು ಸ್ವಲ್ಪ ಜಾಸ್ತಿ ಮಾಡಬೇಕು. ಯಾರು ನಮ್ಮ ಜಿಲ್ಲಾ ಪಂಚಾಯತ್ ಅವರು ಸ್ಯಾಂಕ್ಷನ್ ಲೋಡ್ ಜಾಸ್ತಿ ಮಾಡಿಬಿಟ್ರೆ ಇಲ್ಲ, ಲೋಡ್ ಜಾಸ್ತಿ ಆಗುವಾಗ ಟ್ರಿಪ್ ಆಗ್ತಾ ಇದೆ. ಪವರ್ ಬೇಕಾದ್ರೆ ಹೊರಗಡೆ ಹೋಗಿ ನೋಡಿ, ಪವರ್ ಇದೆ, ಪ್ಯಾನಲ್ ಪವರ್ ಇದೆ, ಪವರ್
ಪ್ಯಾನೆಲ್ ಎಲ್ಲ ಇದೆ.
ಅಲ್ಲ ಸರ್, ಪಾಪ ನೀವು ಬಂದಾಗಲೇ ಹಿಂಗೆ ಆಗ್ಬೇಕಾ ಅಂತ.
ಅಲ್ಲ, ಆಗ್ತದಲ್ಲ, ಅದ್ರ ಒಳ್ಳೇದು. ಇನ್ನೂ ಈಗ ಅವರು ಬಾರಿ ಚೀಫ್ ಮಿನಿಸ್ಟರ್ ಮಾತಾಡುವಾಗ ಆಗಿದ್ದು ಒಳ್ಳೇದಾಯ್ತಲ್ಲ. ಈಗ ನೆಕ್ಸ್ಟ್ ಚೀಫ್ ಮಿನಿಸ್ಟರ್ ಬರೋಷ್ಟರಲ್ಲಿ ಸರಿ ಮಾಡ್ಬಿಡ್ತೀವಿ ಅಲ್ಲ. ಏನ್ರಿ? ಬಟ್ ನಮ್ಮವ್ರದ್ದು ನಮ್ಮವ್ರು ಬೇರೆಯವ್ರ ಮೇಲೆ ಅದನ್ನು ಚೆಕ್ ಮಾಡ್ಬೇಕಾಗಿತ್ತಲ್ಲ, ಪವರ್ ಎಷ್ಟಿದೆ ಏನಿದೆ ಅಂತ ಮಾಡ್ಬೋದಾಗಿತ್ತಲ್ಲ. ಓಕೆ, ಅದೇನು ತೊಂದರೆ ಆಗೋದಿಲ್ಲ, ನಾವು ನಾವು ಅಡ್ಜಸ್ಟ್ ಮಾಡ್ಕೊಳ್ತೀವಿ ಬಿಡಿ, ಪರವಾಗಿಲ್ಲ.
ಎಸ್
Okay sir.
Sir, ಜಾಸ್ತಿ ಎದುರಿಸ್ಬಿಟ್ಟಂಗಿದ್ದೀರಾ ನೀವು.
ಪವರ್ ಮಿನಿಸ್ಟರ್ ಬರ್ತಾರಂತ ಎದ್ರುಕೊಂಡ್ಬಿಟ್ಟಿದೆ ಸರ್.
ಎಲ್ಲ ಒಳಗಡೆ ಓವರ್ಲೋಡ್ ಮಾಡಿಬಿಟ್ಟಿದ್ದಾರೆ.
ಅದೇ ಸರ್, ಎದುರ್ಕೊಂಡು ಜಾಸ್ತಿ ಮಾಡ್ಬಿಟ್ಟಂಗಿದ್ದೀರ.
ಇಲ್ಲ ಇಲ್ಲ, ಎದುರುಗಡೆಲ್ಲ ಇಲ್ಲಿ ಜಿಲ್ಲಾ ಪಂಚಾಯತಿ ಒಳಗಡೆ ಓವರ್ಲೋಡ್ ಆಗಿ.
ಸರ್, ನೀವು ಬರ್ತೀರಾ ಅಂತ ಅಂದ್ಬಿಟ್ಟು ಪವರ್ ಎದ್ರುಕೊಂಡ್ಬಿಟ್ಟಿದೆ ಸರ್.
ನೋಡಿ, ನೀವು ನೀವೇನು ಹೇಳ್ತೀರಾ, ಹೆದರ್ಕೊಂಡಿದ್ದೀರ ಅಂತ ಹೇಳ್ತಾರೆ. ಹೆದರ್ಕೊಂಡು ಪವರ್ ಹೆಂಗೆ ಹೋಗ್ಬೇಕು, ಇರ್ಬೇಕಲ್ಲ.
ಬಂತು.
ನೋಡಿ, ನಿಮ್ಮ ಆಪರ್ಚುನಿಟಿ ಕಳೆದೋಯ್ತು, ಈಗ ಬಂದ್ಬಿಡ್ತು.
ಈಗ ಅದೇನಾಗಿದೆ,
ಅಲ್ಲಲ್ಲ ಅಲ್ಲ, ನಾವು ರಿಕ್ವೆಸ್ಟ್ ಮಾಡ್ತೀನಿ, ಅವ್ರು ರಿಕ್ವೆಸ್ಟ್ ಮಾಡಿದ್ದೀನಿ. ಒಂದೇ ಒಂದು ಸಬ್ ಪಾಯಿಂಟ್ ಇದು. ಅಲ್ಲ, ಸಬ್ ಸ್ಟೇಷನ್ ಲೆಟರ್ ಕೊಟ್ಟಿದ್ದೀನಿ ತಮಗೆ ಮಾಲೂರು.
ಇಲ್ಲ ಅಂತ ಹೇಳೋದಿಲ್ಲ.
ಓಕೆ.
ನೀವು ಹೇಳಿ ಹೇಳಿ ಹೇಳಿ. ಎಸ್ ಅವ್ರು ಹೇಳ್ತಾರೆ ಈಗ.
ಆ, ನಮ್ಮ ಡೈರೆಕ್ಟರ್ ಟೆಕ್ನಿಕಲ್ ಕೆಲ್ಸದಲ್ಲಿ ಅವರು ಬ- ಆ, ಬಹುಶಃ ಹೊರಗಡೆ ಹೋಗಿದ್ದಾರೆ, ಇದು ಸ್ಟಡಿ ಮಾಡಕ್ಕೆ. ತನ್ಮಧ್ಯದಲ್ಲಿ ಆ, ಮಾನ್ಯ ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಹೇಳಿರ್ತಕ್ಕಂಥದ್ದು, ಆ, ತಂಬಿಹಳ್ಳಿ ಮತ್ತು ವೇಮಗಲ್ನಲ್ಲಿ ಆ, ಜಮೀನನ್ನು ಅಕ್ವೈರ್ ಮಾಡಲಾಗಿ ಅರ್ಬಿ ಕೊಟ್ನೂರು ಮತ್ತು ಕುರುಬ್ರಹಳ್ಳಿ ಮತ್ತು ಪಟ್ನ, ಇದು ಇನ್ನೂ ನಾಲ್ಕು ಕಡೆ ಜಮೀನನ್ನು ತೆಗೆದುಕೊಳ್ಬೇಕಾಗಿದೆ. ತಹಸೀಲ್ದಾರ್ ಮತ್ತು ಡಿ ಸಿ ಅವರಿಗೆ ಇದಕ್ಕೆ ಕರೆಸ್ಪಾಂಡೆನ್ಸ್ ಮಾಡಲಾಗಿದೆ.